ಏನಣ್ಣ ಡಲ್ ಆಗಿಲ್ಲ ಅಣ್ಣ, ಏನಣ್ಣ ಹುಷಾರಿಲ್ಲ ಮನುಷ್ಯನಿಗೆ?
ಏನು ಮಾಡ್ತಮ್ಮ, ಎಲ್ಲ ಒಂದು ಎಕರೆ ಮೆಣಸಿನ್ಕಾಯಿ ಇಕ್ಕಿ ಎಲ್ಲ ಗ ಬೆಳಗ್ಗೆ ಬಂದ್ಬಿಡ್ತ.
ಹ್ಞೂ.
ಏ ಬ್ಯಾಡಿಗ್ಯಾಗ ರೇಟ್ ಯಾವ ಸೋಮಗ ಅಂತ ಕೇಳೋನಿಲ್ಲ, ರೇಟ್ ಇಲ್ಲ ಏನಿಲ್ಲ. ಆ ಕೂಲಿಯರ್ಗೆ ಏನು ಕೊಡ್ಬೇಕು, ಗುತ್ತಿಗೆ ಏನು ಕೊಡ್ಬೇಕು, ಹೊಲಕ್ಕೆ ಹೋಗ್ಬೇಕು. ಸುತ್ತಮುತ್ತ ಎಲ್ಲ ಹೋದ್ರೆ ಏನು ಉಳಿತಮ್ಮ ಈ ವರ್ಷ ಹಿಂಗಾಗಿ ಬಿಡ್ತ ಎಲ್ಲ.
ಅಲ್ಲಣ್ಣ, ಸುಮ್ಮನೆ ಜೋಳ ಹಾಕ್ಕೊಂಬಕೇನಣ್ಣ, ಅವ್ರ ತಂಟೆ ಎದಕ್ಕೆ ಹೋಗಿ ಅಣ್ಣ? ಅವ್ರು ನೋಡಿ ನೋಡಿ ಜನ ಬಿಟ್ಕೊಂಬಿಟ್ಟಾರಣ್ಣ ಎಲ್ಲ.
ಕರೆಕ್ಟ್ ತಮ್ಮ, ಕರೆಕ್ಟ್ ತಮ್ಮ. ಈ ವರ್ಷ ಜೋಳ ಹಾಕಿದ್ರೆ ಬೇಸಿತ್ತು ನಾನು. ಏನು ಮಾಡ್ತೀವಿ ಮತ್ತು ರೇಟ್ ಸಿಗ್ತು ಅಂತಂತೇಳಿ ಮತ್ತು ನಾವು ಮೆಣಸಿನ ಗಿಡ ಇಕ್ಕಿವಿ ವರ್ಷ ಒಂದು ಎಕರೆ. ಮತ್ತು ಎಲ್ಲ ಬೆಳಗ್ಗೆ ಬಿದ್ದುಬಿಟ್ಟವು. ಮತ್ತು ಸಾಲ ರೇಟ್ ಸಿಕ್ಕರೆ ಈ ವರ್ಷ ಸ್ವಲ್ಪ ಸಾಲ ಮುಟ್ಟತ್ತೆ ಅಂತೇಳಿ ನಾವು ಮೆಣಸಿನ ಗಿಡ ಇಕ್ಕಿವಿ. ಮತ್ತು ಯಾರು ಕೇಳೋರಲ್ಲ. ಮತ್ತು ಏನು ಮಾಡಕಪ್ಪ ಮತ್ತೆ ಈ ವರ್ಷ ಬೆಳಗ್ಗೆ ಎಲ್ಲ ಬೆಳಗ್ಗೆ ಬಿಡ್ತಾರ.
ಇರ್ಲಿ ತಗೋಣ, ಏನು ಟೆನ್ಷನ್ ಬೀಳ್ಬೇಡಣ್ಣ. ಒಂದು ಬಾರ್ ಇಲ್ಲಿ ಒಂದು ಬಾರ್ ಭೂಮಿ ತಾಯಿ ಎತ್ತಿ ಕೊಡ್ತಾಳ, ಟೆನ್ಷನ್ ಬೀಳ್ಬೇಡ, ಗಟ್ಟಿ ಧೈರ್ಯ ಮಾಡ್ಕೊಂಡು ಇರೋಣ.
ಹ್ಞೂ
ನಿಮ್ದು ಹೊಲನ ಸ್ವಲ್ಪ ತೋರಿಸ್ಬಾಣ ನೋಡೋಣ.
ಓ ನೋಡಪ್ಪ, ಇಲ್ಲೇ ಹೊಲ ಐತಿ ನೋಡ ಪಾಪ. ನೀನು ನೋಡು ಪಾಪ. ಹಾಂ
ಹ್ಞೂ.
ನೋಡ್ತಮ್ಮಗ ಹಿಂಗೈತೆ, ಬರೀ ಮಚ್ಚೆ ಬಿದ್ದು ಬರ್ತಾನಪ್ಪ ಗವರ.
ಹೌದಲ್ಲ ಅಣ್ಣ.
ನೋಡ್ಗ, ಈ ಥರ ಬೆ ಮಚ್ಚೆ ಬಿದ್ದರೆ ನಾವು ಏನು ಮಾಡ್ಬೇಕತ್ತಪ್ಪ? ಇವಾಗ ಬೆಳೆ ಬಂದರೆ ರೇಟ್ ಇರಂಗಿಲ್ಲ, ಮತ್ತು ರೇಟ್ ಇದ್ದಾಗ ಮಾಮೂಲು ಆತಾವ, ಇಂಥ ಮಚ್ಚೆ ಬೀಳ್ತಾವ. ನಾವು ರೈತರ ಕಷ್ಟ ಯಾರಿಗೆ ಹೇಳ್ಬೇಕು ತಮ್ಮ ಈ ವರ್ಷ? ಏನು ಮಾಡ್ತೀವಿ ಮತ್ತೆ ಈ ವರ್ಷ?
ಏನು ಮಾಡ್ತೀಯಣ್ಣ ಮತ್ತೆ? ಇಟ್ಕೋಬಾರ್ದಣ್ಣ ಇವ್ರು ನೋಡಿ ನೋಡಿ ನಾವು ಅಪ್ಪಟ್ಟು ಇಡಬಾರ್ದು. ನಿನ್ಗೆ ಹೆಂಗೆ ಇಟ್ಟಣ ಇಟ್ರು ನೋಡಿ ನೋಡಿ ಯಾವ ಸುಮ್ಮನೆ ಜೋಳ ಹಾಕ್ಕೊಂಡಿದ್ರೆ ಬೇಕಾದಂಗೆ ಬೆಳ್ತಿತ್ತಣ್ಣ.
ಜೋಳ ಹಾಕ್ಬೇಕಾಯ್ತಪ್ಪ. ಮತ್ತು ಏನಂದ್ರೆ ಸ್ವಲ್ಪ ಏನೋ ಒಂದು ಎಕರೆಗೆ ಒಂದು ಹತ್ತು ಕ್ವಿಂಟಲ್ ಬಂದ್ರೆ ಏನೋ ನಾವು ಸ್ವಲ್ಪ ಒಂದು ಐವತ್ತು ಸಾವಿರ ಎಕರೆಗೆ ಉಳ್ತಾವ ಅಂತೇಳಿ ನಾವು ಮಾಡ್ಕೊಂಡಿವಿ ಈ ವರ್ಷ. ಏನು ಮಾಡೋಕು
ಹೌದು ಹೌದಣ್ಣ.
ಏನು ಮಾಡೋಕೆ ತಮ್ಮ? ಯಾ ಇವೆಲ್ಲ ಮಚ್ಚೆ ಬಿದ್ದು ಬಿಡ್ತಾವಲ್ಲ ಈ ಕಡೆ ಈಗ.
ದೀಟ್ ನಿಮ್ಮದೇ ಅಣ್ಣ ಇದು ಎಕರೆ ಅಣ್ಣ ಎಲ್ಲ?
ಹಾಂ, ಒಂದು ಏಕ ಒಂದು ಎಕರೆ ಐತನಪ್ಪ ಅದು.
ಎಲ್ಲ ಈ ಥರ ಅಣ್ಣ ಎಲ್ಲ ಮಚ್ಚೆ.
ಎಲ್ಲ ಮಚ್ಚೆ ಬಿದ್ದು ಬಿಡತ್ತಪ್ಪ. ಸಾಲ ಮಾಡ್ಕೊಂಡು ನಾವು ಯಾರಿಗೆ ಹೇಳ್ಬೇಕು ನೋಡು. ಮಚ್ಚೆ ನೋಡಿದೆ ಎಕರೆಗೆ ಅವ ಎಲ್ಲ ಕಳ್ದ ಒಂದು ಐದು ಕ್ವಿಂಟಲ್ಗೂ ಆಗಂಗಿಲ್ಲ ಅವು.
ಹೌದೌದಣ್ಣ.
ಏನು ಮಾಡ್ಬೇಕು ಮತ್ತೆ ಈ ವರ್ಷ?